ಅವರು ಬರೆದವರು kuri mariyappa kuppuru. ಏನಿದು ಮಾಯೆ, ಏನಿದು ಮಾಯೆ, ಏನಿದು ಮಾಯೆ, ಈ ಜಗದ ನಿಯಮದ ಮಾಯೆ, ಈ ಜಗದ ನಿಯಮದ ಮಾಯೆ. ಏನಿದು ಮಾಯೆ, ಈ ಜಗದ ನಿಯಮದ ಮಾಯೆ. ಏನಿದು ಮಾಯೆ, ಈ ಜಗದ ನಿಯಮದ ಮಾಯೆ. ಆ ದೇವರು ಬಂದು ನ್ಯಾಯವ ಹೇಳಲು, ಆ ದೇವರೇ ಬಂದು ನ್ಯಾಯವ ಹೇಳಲು, ಕೇಳುವರ್ಯಾರು ಈ ಜಗದ ಜನರು, ಕೇಳುವರೇನು ಈ ಜಗದ ಜನರು. ನ್ಯಾಯದ ಮುಂದೆ ಅನ್ಯಾಯವೇ ಗೆದ್ದು ಬೀಗುತ್ತಿದೆ, ನ್ಯಾಯದ ಮುಂದೆ ಅನ್ಯಾಯವೇ ಗೆದ್ದು ಬೀಗುತ್ತಿದೆ. ನ್ಯಾಯವು ಸೋತು ಸೊರಗುತ್ತಿದೆ, ನ್ಯಾಯವೇ ಸೋತು ಸೊರಗುತ್ತಿದೆ, ಅನ್ಯಾಯವೇ ಗೆದ್ದು ಬೀಗುತ್ತಿದೆ, ಅನ್ಯಾಯವೇ ಗೆದ್ದು ಬೀಗುತ್ತಿದೆ. ಏನಿದು ಮಾಯೆ, ಈ ಜಗದ ನಿಯಮದ ಮಾಯೆ. ನ್ಯಾಯವ ಹೇಳಲು ಕೇಳುವರ್ಯಾರೋ, ಆ ನ್ಯಾಯಕ್ಕೆ ಬೆಲೆಯೇನು ನೀಡುವರ್ಯಾರೋ. ನ್ಯಾಯವ ಹೇಳಲು ಕೇಳುವರ್ಯಾರೋ, ಆ ನ್ಯಾಯಕ್ಕೆ ಬೆಲೆಯೇನು ನೀಡುವರ್ಯಾರೋ. ನ್ಯಾಯವ ಹೇಳಲು ನೀನು ಯಾರೋ, ನ್ಯಾಯವ ಹೇಳಲು ನೀನು ಯಾರೋ, ಅನ್ಯಾಯವ ಕೇಳಲು ನಾವು ಯಾರೋ ಎನ್ನುವರೋ, ಈ ಜಗದ ಜನರು, ಎನ್ನುವರೋ ಈ ಜಗದ ಜನರು. ನ್ಯಾಯವು ಸೋತು ಸೊರಗುತ್ತಿದೆ, ಅನ್ಯಾಯವೇ ಗೆದ್ದು ಬೀಗುತ್ತಿದೆ. ನ್ಯಾಯವೇ ಸೋತು ಸೊರಗುತ್ತಿದೆ, ಅನ್ಯಾಯವೇ ಗೆದ್ದು ಬೀಗುತ್ತಿದೆ ಈ ಜಗದಲ್ಲಿ, ಈ ಜಗದಲ್ಲಿ. ಏನಿದು ಮಾಯೆ, ಏನಿದು ಮಾಯೆ, ಈ ಜಗದ ನಿಯಮದ ಮಾಯೆ, ಈ ಜಗದ ನಿಯಮದ ಮಾಯೆ. ನ್ಯಾಯವ ಕೇಳಲು ಹೋದವರೆಲ್ಲ, ನ್ಯಾಯವ ಕೇಳಲು ಹೋದವರೆಲ್ಲ ಅನ್ಯಾಯದ ಬಲೆಯಲಿ ಬಿದ್ದವರೇ, ಅನ್ಯಾಯದ ಬಲೆಯಲಿ ಬಿದ್ದವರೇ. ಆ ಬಲೆಯಲ್ಲಿ ಬಿದ್ದವರೆಲ್ಲರೂ ಕೂಡ ಬಿಡಿಸಿಕೊಳ್ಳದೆ ಒದ್ದಾಟದ ನೋವನು ಉಂಡವರೇ. ಅನ್ಯಾಯದ ಬಲೆಯಲ್ಲಿ ಬಿದ್ದವರೆಲ್ಲರೂ ಬಿಡಿಸಿಕೊಳ್ಳದೆ ಒದ್ದಾಟದ ನೋವನು ಉಂಡವರೇ. ಉಂಡ ನೋವನು ತಾಳಲಾರದೆ, ಉಂಡ ನೋವನು ತಾಳಲಾರದೆ, ದಿನವೂ ಗೋಳಿನ ಕತೆಯಾಗಿ, ದಿನವೂ ಗೋಳಿನ ಕತೆಯಾಗಿ ಬದುಕಿನ ನರಕವ ಕಂಡವರೇ, ಬದುಕಿನ ನರಕವ ಕಂಡವರೇ. ಈ ಜನರು ಬದುಕಿನ ನರಕವ ಕಂಡವರೇ. ಅನ್ಯಾಯದ ಕತ್ತಲು ಕವಿದ ಬಾಳು, ಅನ್ಯಾಯದ ಕತ್ತಲು ಕವಿದ ಬಾಳು, ಮನುಜನ ಬಾಳಿಗೆ ಬಗೆ ಬಗೆ ನೋವಿನ ಕಗ್ಗಂಟು. ಅನ್ಯಾಯದ ಕತ್ತಲು ಕವಿದ ಬಾಳು, ಮನುಜನ ಬಾಳಿಗೆ ಬಗೆ ಬಗೆ ನೋವಿನ ಕಗ್ಗಂಟು. ಮನುಜನ ಬಾಳಿಗೆ ಬಗೆ ಬಗೆ ನೋವಿನ ಕಗ್ಗಂಟು. ಅನ್ಯಾಯದ ಕತ್ತಲು ಮನುಜನ ಬಾಳಿಗೆ ಬಗೆ ಬಗೆ ನೋವಿನ ಕಗ್ಗಂಟು, ಬಗೆ ಬಗೆ ನೋವಿನ ಕಗ್ಗಂಟು, ಬಗೆ ಬಗೆ ನೋವಿನ ಕಗ್ಗಂಟು.
ಏನಿದು ಮಾಯೆ, ಏನಿದು ಮಾಯೆ, ಈ ಜಗದ ನಿಯಮದ ಮಾಯೆ, ಈ ಜಗದ ನಿಯಮದ ಮಾಯೆ. ಆ ದೇವರೇ ಬಂದು ನ್ಯಾಯವ ಹೇಳಲು ಕೇಳುವರೇನೋ ಈ ಜಗದ ಜನರು, ಕೇಳುವರೇನೋ ಈ ಜಗದ ಜನರು. ನ್ಯಾಯದ ಮುಂದೆ ಅನ್ಯಾಯವೇ ಗೆದ್ದು ಬೀಗುತ್ತಿದೆ, ನ್ಯಾಯದ ಮುಂದೆ ಅನ್ಯಾಯವೇ ಗೆದ್ದು ಬೀಗುತ್ತಿದೆ, ಅನ್ಯಾಯವೇ ಗೆದ್ದು ಬೀಗುತ್ತಿದೆ. ನ್ಯಾಯವು ಸೋತು ಸೊರಗುತ್ತಿದೆ, ನ್ಯಾಯವು ಸೋತು ಸೊರಗುತ್ತಿದೆ, ಅನ್ಯಾಯವೇ ಗೆದ್ದು ಬೀಗುತ್ತಿದೆ, ಅನ್ಯಾಯವೇ ಗೆದ್ದು ಬೀಗುತ್ತಿದೆ, ಅನ್ಯಾಯವೇ ಗೆದ್ದು ಬೀಗುತ್ತಿದೆ.